ಹಾಯ್ ಫ್ರೆಂಡ್ಸ್, ನಾನಿವತ್ತು talipattu ಯಾವ ರೀತಿ ಮಾಡೋದನ್ನ ತೋರಿಸ್ತಿದ್ದೀನಿ. ಮೊದಲಿಗೆ ಒಂದು ಬೌಲು ಗ್ರಾಮ್ ಫ್ಲೋರು, ಅಕ್ಕಿ ಹಿಟ್ಟು, ಅರ್ಧ ಕಪ್ಪು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಸೀದೋಗುತ್ತೆ ಅಂತ ಅಷ್ಟೇ. ಬೌಲು ಜೋಳದ ಹಿಟ್ಟು. ಇವಾಗ ಇದು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಮಾಡ್ತಿರೋ ಕ್ವಾಂಟಿಟಿ ಒಂದು ಹತ್ತು ಸಣ್ಣಗೆ ಕತ್ತರಿಸಿರೋ ಹಸಿರು ಮೆಣಸಿನ್ಕಾಯಿ. ನೀವು ಬೇಕಂದರೆ ಪೇಸ್ಟ್ ಹಾಕೋಬೋದು. ಹಾಗೆ ಎರಡು ಕರಿಬೇವು,
ಕೊತ್ತಂಬರಿ ಸೊಪ್ಪು, ಹಾಗೆ ಈರುಳ್ಳಿ ಟೊಮೊಟೊನ ಹೆರ್ಚ್ಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಧನಿಯಾ ಪೌಡ್ರು, ರೆಡ್ ಚಿಲ್ಲಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಇವಾಗ ತಣ್ಣೀರಲ್ಲಿ ಗಟ್ಟಿಯಾಗಿ ಕಲಿಸ್ಕೊತಾ ಇದ್ದೀನಿ ನೋಡಿ.
ಇವಾಗ ನಾನು ಒಂದು ಕಡೆ ಹಂಚು ಕಾಯೋದಕ್ಕಿಟ್ಟಿದ್ದೀನಿ. ಉಂಡೆ ತಗೊಂಡು ಎಣ್ಣೆ ಪೇಪರ್ನ ಕಟ್ ಮಾಡಿದ್ದೀನಿ. ನೀವು ಬೇಕಂದರೆ ಬಟರ್ ಪೇಪರ್ ಯೂಸ್ ಮಾಡ್ಬೋದು. ಸ್ವಲ್ಪ ಎಣ್ಣೆ ಹಚ್ಚಿ, ಹಾಗೆ ಮೇಲೆ ಕೂಡ ಸ್ವಲ್ಪ ಎಣ್ಣೆ ಹಚ್ಚಿ, ಇಲ್ಲಾಂದರೆ ನೀವು ಲಟ್ಟಣಿಗೆಯಿಂದ ಲಟ್ಟಿಸ್ಕೋಬೋದು. ನಾನು ಕೈಯಿಂದ ಹಾಗೆ ತಟ್ತಾಯಿದ್ದೀನಿ. ಹಿಟ್ಟು ಚೆನ್ನಾಗಿ ಕಲಿಸಿದ್ರೆ ಮಾತ್ರ ಈ ರೀತಿ ಬರೋದು. ನಾನು ಚಿಕ್ಕ ಚಿಕ್ಕದಾಗಿ ತಟ್ತಾಯಿದ್ದೀನಿ. ಈ ರೀತಿ ತಟ್ಬಿಟ್ಟು
ಇದನ್ನು ಎತ್ಬಿಟ್ಟು ಈ ಸೈಡ್ ಹಾಕ್ತಾಯಿದ್ದೀನಿ. ಎರಡಕ್ಕೂ ಬದಿ ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗೆ ಈ ರೀತಿ ಎರಡು ಕಡೆ ಬೇಯಿಸ್ಕೊಂಡ್ಮೇಲೆ ಲಟ್ಸಿದ್ದೀನಿ. ಇದನ್ನು ನಿಧಾನ ತಕ್ಕೊಂಡ್ಬಿಟ್ಟು ಕೈಯಿಂದ ಹಾಕ್ತಾಯಿದ್ದೀನಿ. ಪೇಪರಿಂದ ಹಾಗೆ ಬಿಟ್ಟರೆ ಪೇಪರು ಸುಟ್ಕೊಳ್ಳೋ ಚಾನ್ಸಸ್ ಇದೆ ನೋಡಿ. ಇವಾಗ ಇದಕ್ಕೆ ಮತ್ತೆ ಸೇಮ್ ಪ್ರೊಸೆಸಿಂಗು, ಸ್ವಲ್ಪ ಎಣ್ಣೆ ಮತ್ತು ನೋಡಿ ಎಲ್ಲ ಅಂಟ್ಕೋತಾ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ವೈಸು ಹಾಗೆ ಇರುತ್ತೆ. ಬಟ್ ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೆಲ್ದಿನೂ ಕೂಡ, ಮಕ್ಕಳ ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಬೇಕಂದರೆ ಮುರಿದ್ಬಿಟ್ಟು ತೋರಿಸ್ತೀನಿ.
ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.